ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ ಇಲ್ಲಿಯವರೆಗೂ ಸರಿಯಾಗಿ ಕಾಮಗಾರಿಯನ್ನು ಮಾಡದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ ಭಾರತ್ ಮಾತಾ ಕಿ.
ಟೋಲನ್ನು ಅಕ್ರಮವಾಗಿ ಸಂಗ್ರಹಿಸುತ್ತಿರುವ ಅಧಿಕಾರಿಗಳಿಗೆ, ರಸ್ತೆಯನ್ನು ಸಂಪೂರ್ಣ ಮಾಡಿದ ಮಾಡದೆ ಟೋಲನ್ನು ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ಸರಿಯಾಗಿ ರೈತರಿಗೆ ಪರಿಹಾರ ನೀಡದಿರುವಂತಹ ಆಡಳಿತ ಮಂಡಳಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, ಎಸ್ ಆರ್ ವಿಶ್ವನಾಥ್ ಅವರಿಗೆ ಧಿಕ್ಕಾರ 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 ಧಿಕ್ಕಾರ.
ಯಾವ್ದಾರ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಒಂದು ಆಂಬುಲೆನ್ಸ್ ಕೂಡ ಪ್ರೈವೇಟ್ ಅಲ್ಲಿ ಆಂಬುಲೆನ್ಸ್ ಇಟ್ಕೊಂಡು ಆಸ್ಪತ್ರೆ ತಗೊಂಡೋಗ್ಬೇಕು ಅವ್ರು. ಏನು ಮಾಡ್ದೆ ಅವನು ಟೋಲ್ ತಗೊಂಡು ಆಗ್ಲೇ ಟೋಲ್ ಹಾಕಿದ್ರೆ ದುಡ್ಡೆಲ್ಲ ವಸೂಲಿ ಆಗೋಗೈತೆ ಅವ್ರಿಗೆಲ್ಲ ಕೂಡ. ಆ ದೃಷ್ಟಿಯಿಂದ ಯಾವುದೇ ನಾವು ಮಾಡಿದ್ರು ಕೂಡ ತಕ್ಷಣಕ್ಕೆ ಅವ್ರು ಮಾಡಕ್ಕಾಗಲ್ಲ ಹದಿನೈದು ದಿನ ಸಮಯವನ್ನು ಕೊಡ್ತಾ ಇದೀವಿ. ಹದಿನೈದು ದಿನದೊಳಗಡೆಗೆ ಆ ಮೂರ್ನಾಲ್ಕು ಏನಿದೆಯೋ ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ಟೋಲರ್ ಯಾರು? ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಲ್ಲ ನೀವು ಯಾರು ಕೆಲಸ ಮಾಡೋದು ನಿಂತ್ಕೊಂಡು ಏನ್ ಮಾಡೋದು ಇವ್ನ?